ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಕ್ಲಸ್ಟರ್ ಮಟ್ಟದ ಮಾವಳ್ಳಿ ಕ್ಲಸ್ಟರಿನ ಹುನ್ಕುಂದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನಮ್ಮ ಮಾವಳ್ಳಿ ಕ್ಲಸ್ಟರ್ ಅದ್ಭುತವಾಗಿ ಮಾ ನಮ್ಮ ಇಡೀ ಸಮೂಹ, ಶಿಕ್ಷಕರ ಸಮೂಹ ಅದ್ದೂರಿಯಾಗಿ ಮಾಡ್ತಾ ಬಂದಿದ್ದಾರೆ. ಹಾಗೆಯೇ ಈ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ನಮ್ಮ ಹುನ್ಕುಂದ ಶಾಲೆಯ ಆವರಣದಲ್ಲಿ ನಡಿ ನಡೆದಿದೆ. ಹಾಗಾಗಿ ಈಗ ನಮ್ಮ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಗುಪ್ತ ಜ್ಞಾನವನ್ನ ಹೊರಗೆಳೆಯೋದಕ್ಕೆ ಒಂದು ವೇದಿಕೆಯನ್ನ ಇಲಾಖೆ ಮಾಡಿಕೊಟ್ಟಿರೋದಕ್ಕೆ ತುಂಬಾ ಹೃದಯ ಹೃದಯದಿಂದ ನಾವು ಸ್ವಾಗತಿಸ್ತೀವಿ.
ನಿಮಗೆಲ್ಲ ತಿಳಿದಿರೋ ಹಾಗೆ ಸರ್ಕಾರ ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂತ ಹೇಳಿ ಅನೇಕ ಯೋಜನೆಗಳನ್ನ ಪ್ರಾರಂಭ ಮಾಡ್ತಾ ಬಂದಿದೆ. ಅಂತ ಯೋಜನೆಗಳ ಜೊತೆಗೆ ಪಠ್ಯದ ಜೊತೆಗೆ ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲೂ ಕೂಡ ಮಕ್ಕಳು ತಮ್ಮ ಪ್ರತಿಭೆಯನ್ನ ಹೊರಹಚ್ಚುವಂತ ಒಂದು ಈ ಒಂದು ಕಾರ್ಯಕ್ರಮ. ಅದಕ್ಕೆ ಒಂದು ಉತ್ತಮವಾದ ವೇದಿಕೆಯನ್ನ ಶಾಲಾ ಹಂತದಲ್ಲೇ ನೀವು ಈಗಾಗಲೇ ಎಲ್ಲರನ್ನೂ ಪ್ರತಿಭೆ ರೆಡಿಗೊಳಿಸಿ ಈಗ ಕ್ಲಸ್ಟರ್ ಹಂತಕ್ಕೆ ತಮ್ಮ ಸ್ಪರ್ಧೆಗಳನ್ನ ತಮ್ಮಲ್ಲಿರುವ ಪ್ರತಿಯೊಬ್ಬ ಮಗುಗೂ ಯಾವ್ದೋ ಒಂದು ಸ್ಪ ಪ್ರತಿಭೆ ಅಡಗಿರುತ್ತೆ ಪ್ರತಿಯೊಂದು ಮಗುವಲ್ಲೂ, ಅಂತ ಪ್ರತಿಭೆಯನ್ನ ಹೊರಹಚ್ಚುವಂತ ವೇದಿಕೆನೆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಸಿದ್ಧರಾಗಿ ಬಂದಿದ್ದೀರಲ್ಲ ಮಕ್ಕಳೇ, ಹೌದ್ ತಾನೇ? ಬರ್ಬೋದು, ಬರ್ದೇ ಹೋಗ್ಬೋದು, ಆದ್ರೆ ಭಾಗವಹಿಸುವುದು ಮುಖ್ಯ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಪ್ರಾಥಮಿಕ ಶಾಲಾ ಹಂತದಲ್ಲೇ ನೀವೆಲ್ಲ ಭಾಗವಹಿಸಿದ್ದೆ ಆದ್ರೆ ನೀವು ಬಹುಮಾನಕ್ಕೆ ಎದುರು ನೋಡಬಾರ್ದು, ಭಾಗವಹಿಸೋದು ಮುಖ್ಯ ಆಗುತ್ತೆ. ಈ ಭಾಗವಹಿಸ್ತಾ ಬಂದಾಗ ಮುಂದಿನ ದಿನಗಳಲ್ಲಿ ನೀವು ಕೂಡ ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತದ್ದು, ನಾಯಕತ್ವ ಗುಣವನ್ನ ಬೆಳೆಸ್ಕೊಳ್ಳುವಂಥದ್ದು, ಯಾವುದೇ ನಿರ್ಭಯವಾಗಿ ಎಲ್ಲಾ ಒಂದು ಸಭೆ ಸಮಾರಂಭಗಳಲ್ಲಿ ಮಾತಾಡುವಂತ ಒಂದು ಕಲೆಯನ್ನು ಕೂಡ ನೀವು ಸಿದ್ಧಿಸ್ಕೊಳ್ತೀರಾ. ಆ ನಿಟ್ಟಿನಲ್ಲಿ ಇವತ್ತು ತಮ್ಮ ಪ್ರತಿಭೆಯನ್ನ ನೀವು ಇಲ್ಲಿ ಅನಾವರಣಗೊಳಿಸಕ್ಕೆ ಒಂದು ವೇದಿಕೆಯನ್ನ ಆ ಸೃಷ್ಟಿ ಮಾಡಿದ್ದಾರೆ. ಈ ವೇದಿಕೆಯಲ್ಲಿ ನೀವು ಈಗಾಗಲೇ ತಯಾರಾಗಿ ಬಂದು ಈ ಒಂದು ಮುಂದಿನ ಹಂತದಲ್ಲಿ ತಾವೆಲ್ಲ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾ ಇದ್ದೀರಾ. ಇಲ್ಲಿ ಸೋಲು ಗೆಲುವು ಅನ್ನೋದು ಯೋಚನೆ ಮಾಡ್ಬೇಡ್ರಿ. ಸೋಲು ಗೆಲುವು ಎರಡೂ ಒಂದೇ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಸೋತವರು ಈ ಕುಗ್ಬೇಕಾಗಿಲ್ಲ, ಮುಂದಿನ ಹಂತಗಳ ಮುಂದಿನ ದಿನಗಳಲ್ಲಿ ನಾನು ಗೆಲ್ಲಬೇಕು ಅಂತ ಒಂದು ಉತ್ಸಾಹ ನಿಮ್ಮಲ್ಲಿ ಬರಬೇಕು. ಮತ್ತೆ ಗೆದ್ದಂತವ್ರು ಮುಂದಿನ ಹಂತಗಳೇನು ತಾಲೂಕು ಹಂತ ಹಾಗೂ ಜಿಲ್ಲಾ ಹಂತಗಳಿಗೆ ರೆಡಿಯಾಗಿ ಉತ್ತಮ ಪ್ರದರ್ಶನ ನೀಡಿ ನಿಮ್ಗೆ ಕಲ್ಸಿದಂತ ಗುರುಗಳಿಗೆ ಮತ್ತು ನಿಮ್ಮ ಕಲ್ಸಿದಂತ ಶಾಲೆ ಮತ್ತು ಕ್ಲಸ್ಟರ್ ತಾಲೂಕಿಗೆ ಒಳ್ಳೆಯ ಹೆಸರು ತರಲಿ ಅಂತ ಆಶಿಸ್ತಾ ಈ ಸಂದರ್ಭದಲ್ಲಿ ನಾನು ಕರೆಸಿ ಹೇಳಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ಅನ್ಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ಫಸ್ಟ್ ನಮ್ಮನೆ, ಆಮೇಲೆ ಬೇರೆ ಕಡೆ.
ಸರ್ವಿಸ್ ವಿಚಾರ ಬಂದಾಗ, ಸೇವೆ ವಿಚಾರ ಬಂದಾಗ ಫಸ್ಟು ನನ್ನ ಟೀಚರ್ಸು, ಆಮೇಲೆ ನನ್ನ ಮನೆ. ಇದನ್ನ ಬೇಕಾದ್ರೆ ಸಾಕ್ಷಿ ಸಮೇತ ಇಲ್ಲಿ ನಮ್ಮ ಧರ್ಮಪತ್ನಿ ಅವರು ಇಲ್ಲೇ ಇದ್ದಾರೆ, ಕೇಳ್ರಿ. ಯಾರ್ದು ಏನೇ ಸಮಸ್ಯೆ ಇರ್ಲಿ ಫಸ್ಟ್ ನನ್ನ ಸಮಸ್ಯೆಗಳ ಕಡೆಗೆ ಸ್ಪಂದಿಸ್ತೀನಿ, ಆಮೇಲೆ ಮನೆ ಕಡೆ. ಮನೇಲಿ ಎಷ್ಟೇ ಕೆಲಸ ಇರ್ಲಿ, ಮನೇಲಿ ಶಾಲೆಗೆ ಬಿಡ್ಬೇಕು ಮೇಡಮ್ ಅನ್ನ ಅಂತ ಟೈಮಲ್ಲೂ ಕೂಡ ಟೀಚರ್ಸು ಕಾಲ್ ಮಾಡಿದಾಗ ಆ ಸಮಸ್ಯೆಗೆ ಅಟೆಂಡ್ ಮಾಡ್ಕೊಂಬಂದು ಆಮೇಲೆ ಶಾಲೆಗೆ ಬರ್ತೀನಿ ನಾನು ಅವ್ರನ್ನ ಬಿಡ್ಲಿಕ್ಕೆ. ಏನಿವತ್ತು ಪ್ರತಿಭಾ ಕಾರಂಜಿಗೆ ತಾವೆಲ್ಲರೂ ಆತರದಿಂದ ಕಾಯ್ತಾ ಇದ್ದೀರಿ, ತಡ ಆಗಿದೆ, ಆದಷ್ಟು ಬೇಗ ಪ್ರಾರಂಭ ಮಾಡಿ, ಮಳೆ ಬರೋ ಹಾಗಿದೆ, ಬೇಗ ಮುಗಿಸ್ಕೊಳ್ಳಿ. ತಡ ಆಗಲಿಕ್ಕೆ ಕಾರಣ ಇವತ್ತು ಈ ನಮ್ಮ ತಾಲೂಕಿನಲ್ಲಿ ಇದು ಕಡೆ ಶಾಲೆ. ಆ ಭಾಗದಿಂದ ಇಲ್ಲಿವರೆಗೂ ಬರ್ಬೇಕಾದ್ರೆ ಶಿಕ್ಷಕರು ಮಕ್ಕಳನ್ನ ಕರ್ಕೊಂಡು, ಅದರಲ್ಲೂ ಕೂಡ ಎಲ್ಲರೂ ಕೂಡ ಬೆಳಿಗ್ಗೆ ಶಾಲೆಗಳನ್ನ ನಡೆಸಿ ಮಕ್ಕಳಿಗೆ ಬಿಸಿಯೂಟನ ಕೊಟ್ಟು, ಎಷ್ಟೇ ಕಷ್ಟ ಆಗ್ಲಿ ಇವತ್ತು ನಮ್ಮ ಮಕ್ಕಳ ಪ್ರತಿಭೆಯನ್ನ ನಾವು ಕ್ಲಸ್ಟರ್ ಹಂತದಲ್ಲಿ ವ್ಯಕ್ತಪಡಿಸಬೇಕು ಅನ್ನೋಂಥ ಕಾತರದಿಂದ ತಾವೆಲ್ಲರೂ ಕೂಡ ಮಕ್ಕಳನ್ನ ಕರ್ಕೊಂಡು ಬಂದಿದ್ರಿ. ಮಕ್ಕಳು ಕೂಡ ಕಾತರದಿಂದ ತಯಾರಾಗಿ ಕಾದಿದ್ದೀರಾ. ನಾನು ಈ ಸಂದರ್ಭದಲ್ಲಿ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇನೆ, ಏನಿವತ್ತು ನಿಮ್ಮ ಶಾಲೆಗಳಿಂದ ಕರ್ಕೊಂಡ್ ಬಂದಿರ್ತಕ್ಕಂಥ ಪ್ರತಿಭಾವಂತ ಮಕ್ಕಳು ಎಲ್ಲರೂ ಕೂಡ ಬಹುಮಾನ ಗೆಲ್ಬೇಕು ಅಂತ ಕರ್ಕೊಂಡ್ ಬಂದಿದ್ದೀರಿ. ಬಹುಮಾನ ಗೆಲ್ಲೋದಕ್ಕಿಂತ ಮುಖ್ಯ ಭಾಗವಹಿಸೋಕೆ ಮುಖ್ಯ, ಬಹುಮಾನ ನಂತರ. ಪ್ರತಿಯೊಬ್ಬರು ಕೂಡ ಬಹುಮಾನ ಗೆಲ್ಲೇಬೇಕಂತ ಬಂದಿರ್ತಾರೆ. ಸೊ ನೀವು ಕೂಡ ತಯಾರು ಮಾಡಿರ್ತೀರಿ. ಆ ಇಲ್ಲಿ ನಿಮಗಿಂತೂ ಉತ್ತಮವಾದಂತ ಪ್ರತಿಭೆ ಇರ್ತಕ್ಕಂಥ ಮಗುವಿಗೆ ಬಹುಮಾನ ಬಂದಿರ್ತದೆ. ತಾವ್ಯಾರೂ ಕೂಡ ಬೇಸರನ್ನ ಮಾಡ್ಕೋಬೇಡಿ. ಮುಂದಿನ ದಿನಗಳಲ್ಲೂ ಕೂಡ ಅವ್ರಿಗೆ ಅವಕಾಶಗಳು ಸಿಗ್ತದೆ. ಇವತ್ತು ಸೋಲ್ಬೋದು, ಮುಂದೆ ಗೆಲ್ಬೋದು. ನಾನು ಕೂಡ ಪ್ರಥಮವಾಗಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಸೋತಿರ್ತಕ್ಕಂಥವನೇ. ಇವತ್ತು ಸೋತು ಇವತ್ತು ನನ್ನನ್ನು ಈ ಸ್ಥಾನಕ್ಕೆ ತಂದು ನಿಲ್ಸಿರ್ತಕ್ಕಂಥವ್ರು ನೀವು. ಸೊ ಸೋಲೆ ಗೆಲುವಿನ ಮೂಲ. ಹಂಗಾಗಿ ಸೋತಿರ್ತಕ್ಕಂಥವರು ನಿಮ್ಮ ಶಾಲೆಗಳಲ್ಲಿ ನೀವು ಗೆದ್ದು ಬಂದಿದ್ದೀರಾ, ಕ್ಲಸ್ಟರ್ ಹಂತದಲ್ಲಿ ಸೋತಿರ್ಬೋದು, ಆದ್ರೂ ಕೂಡ ನೀವು ಯಾರು ಕೂಡ ಬೇಸರನ ಮಾಡ್ಕೊಳ್ಳದೆ ನಂತರ ಏನು ಇಲ್ಲಿ ಪ್ರಥಮ ಬಹುಮಾನವನ್ನ ಗೆಲ್ತಕ್ಕಂಥವ್ರು, ಪ್ರಥಮ ಸ್ಥಾನವನ್ನ ಗೆಲ್ತಕ್ಕಂಥವ್ರು, ಗಳಿಸ್ತಕ್ಕಂಥವ್ರು ಕ್ಲಸ್ಟರ್ ಹಂತದಲ್ಲಿ ನೀವು ತಾಲೂಕು ಮಟ್ಟದಲ್ಲೂ ಕೂಡ ಪ್ರಥಮ ಸ್ಥಾನವನ್ನ ಗಳಿಸಬೇಕು. ಈ ಕ್ಲಸ್ಟರ್ಗೆ ನಿಮ್ಮ ಶಾಲೆಯ ಶಿಕ್ಷಕರಿಗೆ ಮತ್ತು ನಿಮಗೆ ಶ್ರಮ ಹಾಕಿ ನಿಮ್ಮ ಪ್ರತಿಭೆಯನ್ನ ಗುರುತಿಸಿರ್ತಕ್ಕಂಥ ಎಲ್ರಿಗೂ ಕೂಡ ಒಂದು ಕೀರ್ತಿಯನ್ನ ತರಬೇಕಂತ ಶುಭ ಹಾರೈಸ್ತಾ ಶಿಕ್ಷಕರಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಇವತ್ತು ನೀವೆಲ್ಲರೂ ಕೂಡ ಸ್ನೇಹಿತರು ಒಬ್ರಿಗೊಬ್ರು. ಹಂಗಾಗಿ ನಿಮ್ಮ ಶಾಲೆ ಮಗು ನಿಮ್ ಸ್ನೇಹಿತರ ಯಾವ್ದೋ ಒಂದು ರೂಮಲ್ಲಿ ಯಾವ್ದೋ ಒಂದು ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತದೆ. ನೀವಿಬ್ರು ಮಾತಾಡ್ಕೊಂಡು ನಮ್ಮ ಮಗುಗೊಂದು ಪ್ರೈಸ್ ಕೊಡು, ನಿಮ್ಮ ಮಗುಗ್ ನಾನೊಂದು ಕೊಡ್ತೀನಿ, ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ನೈಜ ಪ್ರತಿಭೆ ಏನಿದೆ ಮಗುಗೆ, ಆ ನೈಜ ಪ್ರತಿಭೆಯನ್ನ ಗುರುತಿಸುವಂತ ಕೆಲಸನ ದಯವಿಟ್ಟು ಮಾಡಿ. ಚೂಟು ಅಂತ ಕೆಲಸ ಬೇಡ, ನಾವು ನಾವು ಒಳೊಪ್ಪಂದ ಮಾಡ್ಕೊಳ್ತಕ್ಕಂಥ ಕೆಲಸನ ಬೇಡ. ಇವತ್ತು ನೀವು ಆ ರೀತಿಯಾಗಿ ಮಾಡಿದ್ದೇ ಆದ್ರೆ ತಾಲೂಕು ಹಂತದಲ್ಲಿ ಆ ನೈಜ ಪ್ರತಿಭೆ ಇರ್ತಕ್ಕಂಥ ಮಗು ಅಲ್ಲಿ ಹೋಗಲ್ಲ. ಆವಾಗ ನಿಜವಾಗ ಪ್ರತಿಭೆ ಇರ್ತಕ್ಕಂಥ ಮಗು ಉಳ್ಕೊಂಡ್ಬಿಡ್ತದೆ. ಆಗ ತಾಲೂಕು ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆಗೆ ನಾವು ಫೇಲ್ಯೂರ್ ಆಗ್ತೀವಿ.
ಸೊ ಅದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ನೈಜ ಪ್ರತಿಭೆ ಇರ್ತಕ್ಕಂಥ ಮಗುವನ್ನ ಗುರುತಿಸಿ ಆಯ್ಕೆ ಮಾಡಿ ಆ ಆ, ಪ್ರತಿಭೆಗೆ ಪ್ರೋತ್ಸಾಹನ ಕೊಡಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ, ಎಲ್ಲಾ ಮಕ್ಕಳು ಭಾಗವಹಿಸ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಶುಭ ಹಾರೈಸ್ತಾ, ಈ ಇದ್ರ ಹಿಂದೆ ಶ್ರಮ ಹಾಕಿ ಇವತ್ತು ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಇವತ್ತು ಇಲ್ಲಿಗೆ ಕರ್ಕೊಂಡ್ಬಂದಿರ್ತಕ್ಕಂಥ ಎಲ್ಲಾ ಶಿಕ್ಷಕರಿಗೂ ಧನ್ಯವಾದಗಳನ್ನ ಹೇಳ್ತಾ, ಅಭಿನಂದನೆಗಳನ್ನ ಹೇಳ್ತಾ, ಶುಭ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.